ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿ ನೀವು ಇಷ್ಟಪಡುವಂತಹ ವ್ಯಕ್ತಿ ನಿಮ್ಮಿಂದ ದೂರ ಇರ್ಬೋದು, ಅಥವಾ ನಿಮ್ಮನ್ನು ನೋಡಿದ್ರೆ ಇವಾಗ ಅವರಿಗೆ ಆಗದೇ ಇರಬಹುದು. ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಇರ್ಬೋದು, ಸಪರೇಷನಲ್ಲಿ ಇರ್ಬೋದು, ಬ್ರೇಕಪ್ಪಲ್ಲಿ ಇರ್ಬೋದು. ಏನಾಗ್ತಾ ಉಂಟು ಅಂತ ನಿಮಗೆ ಗೊತ್ತಾಗದೇ ಇರ್ಬೋದು. ಈ ರಿಲೇಷನ್ಶಿಪ್ಪಲ್ಲಿ ನೆಕ್ಸ್ಟ್ ಏನಾಗುತ್ತೆ? ಅವರು ನಿಮ್ಮ ಜೀವನದಲ್ಲಿ ಮರಳಿ ಬರ್ತಾರಾ? ಇದು ಸರಿಯಾಗುತ್ತಾ? ಅವರು ನಿಮ್ಮನ್ನು ಮುಂಚಿನ ಥರ ಪ್ರೀತಿ ಮಾಡ್ತಾರಾ? ಕಮಿಟ್ಮೆಂಟ್ ಕೊಡ್ತಾರಾ? ನಿಜಕ್ಕೂ ಏನಾಗ್ತಾ ಉಂಟು? ನಿಮ್ಮ ವ್ಯಕ್ತಿಯ ಮನಸ್ಸಿನ ಭಾವನೆ ಏನು ಅಂತಂತ ನೋಡುವ. ಪ್ರಾರ್ಥನೆಯನ್ನು ಮಾಡಿ 3 ಸಲ ಆ ವ್ಯಕ್ತಿಯ ಹೆಸರನ್ನು ಹೇಳಿಬಿಟ್ಟು ಇಲ್ಲಿ ನಿಮ್ಗೆ ಯಾವುದು ಅನ್ವಯ ಆಗುತ್ತೆ ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಇದು ಟೈಮ್ಲೆಸ್ ಆಗಿರುತ್ತೆ, ಹಾಗೆಯೇ ಇದು ಜನರಲ್ ಆಗಿರುತ್ತೆ. ಹಾಗಾಗಿ ಇಲ್ಲಿ ನಿಮ್ಮ ವ್ಯಕ್ತಿಯ ಮನಸ್ಥಿತಿಯನ್ನು ನೋಡೋದಾದರೆ ಅವರಿಗೆ ಯಾವ ನಿರ್ಧಾರವನ್ನು ತಗೊಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅದು ನಿಮ್ಮ ಬಗ್ಗೆ ಇರ್ಬೋದು, ಈ ರಿಲೇಷನ್ಶಿಪ್ ಬಗ್ಗೆ ಇರ್ಬೋದು, ಅಥವಾ ಅವರ ಪರ್ಸನಲ್ ಲೈಫಲ್ಲಿ ನಡೀತಾ ಇರುವಂತಹ ಘಟನೆಗಳ ಬಗ್ಗೆ ಇರ್ಬೋದು. ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗಿ ಖುಷಿಯಾಗಿದ್ದಾರಾ ಅಂತ ನೋಡೋದಾದರೆ ಇಲ್ಲ, ತುಂಬ ಬೇಸರದಲ್ಲಿದೆ. ಅಂದರೆ ಬೇಸರದಲ್ಲಿ ಎಲ್ಲ ಸಿಚುವೇಶನ್ ಇರೋ ಥರ ಉಂಟು. ಅವರು ಕೂಡ ಬೇಸರದಲ್ಲಿದ್ದಾರೆ. ಇಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬರ್ತಾರಾ, ಎಲ್ಲನೂ ಸರಿಯಾಗುತ್ತೆ ಅಂದರೆ ಇಲ್ಲಿ ಕೆಲವರು ಬೇಗ ಬರ್ತಾರೆ, ಮತ್ತು ಕೆಲವರು ಸ್ವಲ್ಪ ಲೇಟ್ ಆಗುತ್ತೆ. ಇಲ್ಲಿ ಅವರು ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ನೀವು ನಿಮ್ಮ ವ್ಯಕ್ತಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದೀರಾ. ನಿಮ್ಮ ಪ್ರೇಯರ್ ಟೈಮಲ್ಲಿ ಅವರಿಗೂ ಪ್ರೇಯರ್ ಮಾಡ್ತೀರಾ, ಹಾಗೆಯೇ ಅವರು ಕೂಡ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತಾರೆ. ನಿಮ್ಮಿಂದ ಅವರು ದೂರ ಆಗಿಲ್ಲ, ದೂರ ಅಂದರೆ ದೂರ ಆಗಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದಾರೆ, ಅದು ಅವರಿಗೆ ಆಗ್ತಾ ಇಲ್ಲ. ಇಲ್ಲಿ ಆ ವ್ಯಕ್ತಿಗೆ ಬಿಸ್ನೆಸ್ಸಲ್ಲಿ ಲಾಸ್ ಆಗಿರ್ಬೋದು, ಅಥವಾ ಜಾಬಲ್ಲಿ ಏನೋ ಸಮಸ್ಯೆ ಆಗಿರ್ಬೋದು, ಅಥವಾ ಫ್ಯಾಮಿಲಿ ರಿಲೇಟೆಡ್ ಇಶ್ಯೂ ಆಗಿರ್ಬೋದು. ಸಡನ್ಲಿ ಅವ್ರು ನಿಮಗೆ ಕಾಲ್ ಮೆಸೇಜಸ್ ಮಾಡ್ತಾರೆ. ಇಲ್ಲಿ ಏನೋ ಒಂದು ಬ್ಲಾಕ್ ಎನರ್ಜಿ ಕಾಣ್ತಾ ಉಂಟು, ಅದೊಂದು ರಿಲೀಸ್ ಆಗಬೇಕಿಲ್ಲಿ ಅವರ ಕಡೆಯಿಂದ. ಅವ್ರು ನಿಮ್ಮನ್ನು ನಿಮಗೆ ಗೊತ್ತಿಲ್ಲ ಥರ ನೋಡ್ತಾ ಇದ್ದಾರೆ, ಸೀಕ್ರೆಟಾಗಿ ವಾಚ್ ಮಾಡ್ತಾ ಇದ್ದಾರೆ. ನಿಮ್ಮ ನೆನಪು ಪದೇ ಪದೇ ಅವರಿಗೆ ಕಾಡ್ತಾ ಇರುತ್ತೆ, ಅವರಿಗೆ ಡೈರೆಕ್ಟಾಗಿ ಮಾತನಾಡಲಿಕ್ಕೆ ಆಗಲ್ಲ. ಇಲ್ಲಿ ಮತ್ತೊಂದು ಇಲ್ಲಿ ಬ್ಲಾಕೇಜಸ್ ಅಂತ ಹೇಳಿದೆ ಅಲ್ಲ, ಸೊ ಇಲ್ಲಿ ಸ್ವಲ್ಪ ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು, ಎಲ್ಲರಿಗೂ ಅಲ್ಲ, ಕೆಲವರಿಗೆ. ಆ ವ್ಯಕ್ತಿಯಿಂದಾಗಿ ಇಲ್ಲಿ ಸ್ವಲ್ಪ ಸಮಸ್ಯೆ ಆಗಿದೆ. ಹಾಗಾಗಿ ಅವರು ರಿಟರ್ನ್ ಬರಲಿಕ್ಕೆ ಒಂದು ಟೈಮ್ ನೋಡ್ತಾ ಇದ್ದಾರೆ, ಏನಾಗಬೇಕು. ಸೊ ಥರ್ಡ್ ಪಾರ್ಟಿ ಮಾತು ಕೇಳಿಬಿಟ್ಟು ಇಲ್ಲಿ ಕೆಲವರು ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಸೊ ಥರ್ಡ್ ಪಾರ್ಟಿಗೆ ಪ್ರಿಫರೆನ್ಸ್ ಕೊಟ್ಟದ್ದವರು ಜಾಸ್ತಿ ಆಗಿದೆ. ಥರ್ಡ್ ಪಾರ್ಟಿ ಇರುವಾಗ ನಿಮಗೆ ಥರ್ಡ್ ಪಾರ್ಟಿ ಇದ್ದಾರೆ ಅಂತ ಅನಿಸ್ಲೇ ಇಲ್ಲ. ನಿಮ್ಮ ವ್ಯಕ್ತಿಗೂ ಗೊತ್ತಾಗಿಲ್ಲ ಥರ್ಡ್ ಪಾರ್ಟಿಯಿಂದಾಗಿ ನೀವಿಬ್ಬರು ದೂರ ಆಗ್ತೀರಾ ಅಂತ.
ನೀವಿಲ್ಲಿ ವೆಯ್ಟ್ ಮಾಡ್ತಾ ಇದ್ದೀರಾ ಥರ್ಡ್ ಪಾರ್ಟಿ ಹೇಗೆ ಅವರ ಬಗ್ಗೆ ನಿಮ್ಮ ವ್ಯಕ್ತಿಗೆ ಗೊತ್ತಾಗಬೇಕು ಅಂತ. ಸೊ ಯಾವಾಗ ಈ ಥರ್ಡ್ ಪಾರ್ಟಿಯ ನಿಜವಾದ ಬಣ್ಣ ಗೊತ್ತಾಗುತ್ತೆ, ಆವಾಗ ನಿಮ್ಮ ವ್ಯಕ್ತಿ ಅಲ್ಲಿಂದ ರಿಟರ್ನ್ ಬರ್ತಾರೆ. ಇಲ್ಲಿ ಕೆಲವೊಂದು ಮಾತುಕತೆಗಳು ನಿಮ್ಮ ಮಧ್ಯೆ ನಡೆದಿದೆ, ಕೆಲವೊಂದು ಅಂದರೆ ನಿಮ್ಮ ಮನಸ್ಸಿಗೆ ನೋವಾಗುವ ಥರ ಘಟನೆ ಆಗಿದೆ. ಹಾಗಾಗಿ ಈ ವ್ಯಕ್ತಿ ಇವಾಗ ಆಲೋಚನೆ ಮಾಡ್ತಾ ಇದ್ದಾರೆ, ನಾನು ಈ ಥರ ಹೇಳಬಾರ್ದಿತ್ತು, ತುಂಬ ಕಣ್ಣೀರು ಹಾಕಿಸಿದೆ ನಮ್ಮ ಹುಡುಗನಿಗೆ ಅಥವಾ ಹುಡುಗಿಗೆ ಅಂತ. ಇವಾಗ ನೀವು ಇಬ್ಬರು ಮಾತನಾಡಬೇಕು ಅಂತ ಇದ್ರು ಅಥವಾ ನೀವಾಗಿ ಮಾತನಾಡಬೇಕಂದ್ರೂ ಅದು ಆಗ್ತಾ ಇಲ್ಲ. ಥರ್ಡ್ ಪಾರ್ಟಿಯಿಂದಾಗಿ ಇದು ಪ್ರಾಬ್ಲಮ್ ಆಗ್ತಾ ಉಂಟು. ಇಲ್ಲಿ ಅವರಿಗೆ ಸರಿಯಾಗಿ ಟೈಮ್ ಕೂಡ ಸಿಗ್ತಾ ಇಲ್ಲ ನಿಮ್ಮ ಬಗ್ಗೆ ಆಲೋಚನೆ ಮಾಡಲಿಕ್ಕಿರ್ಬೋದು, ಅಥವಾ ಏನೋ ಈ ರಿಲೇಷನ್ಶಿಪ್ಪಲ್ಲಿ ಏನು ಮಾಡಲಿ ಅಂತ. ಅಂದರೆ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಉಂಟು ಅವರ ಲೈಫಲ್ಲಿ. ಹಾಗಾಗಿ ಕೆಲವರಿಗೆ ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ. ಇಲ್ಲಿ ಅವಸರ ಬೇಡ, ಸ್ವಲ್ಪ ಎಷ್ಟು ಟೈಮ್ ವೆಯ್ಟ್ ಮಾಡಿದ್ದೀರ, ಇನ್ನೂ ಸ್ವಲ್ಪ ಟೈಮ್ ವೆಯ್ಟ್ ಮಾಡಿ. ನೀವೇನಂತ ನಿಮಗೆ ಗೊತ್ತುಂಟಲ್ಲ, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಪ್ರಾರ್ಥನೆ ಮಾಡಿ, ಮೆಡಿಟೇಷನ್ ಮಾಡಿ. ಯಾರು ಏನೇ ಹೇಳಿದ್ರು ಅದರ ಬಗ್ಗೆ ಆಲೋಚನೆ ಮಾಡೋದನ್ನು ಮಾಡಬೇಡಿ. ಸೊ ಏನಾಗಬೇಕು ಅದು ಹಾಗೇ ಆಗುತ್ತೆ. ನೀವು ಹೇಗೆ ಅಂತ ನಿಮಗೆ ಗೊತ್ತುಂಟು, ನಿಮ್ಮ ವ್ಯಕ್ತಿಗೆ ಗೊತ್ತುಂಟು. ಇಲ್ಲಿ ಥರ್ಡ್ ಪಾರ್ಟಿಯಿಂದಾಗಿ ನಿಮ್ಮಿಬ್ಬರ ಮಧ್ಯೆ ಸಮಸ್ಯೆ ಆದದ್ದು ಕೆಲವರಿಗೆ ಆಲ್ಮೋಸ್ಟು. ಮತ್ತು ಕೆಲವರಿಗೆ ಸ್ವಲ್ಪ ಏನೋ ಒಂದು ಅಂದರೆ ಬ್ಲಾಕೇಜಸ್ ಏನಾದರೂ ಉಂಟು. ಅವರು ಖುಷಿಯಾಗಿರಬೇಕು ಅಂದ್ರೆ ಅವ್ರಿಗೂ ಖುಷಿಯಾಗಿರ್ಲಿಕ್ಕೆ ಆಗಲ್ಲ. ನಿಮ್ಮಿಂದ ದೂರ ಆಗಿ ಅವ್ರು ಖುಷಿಯಾಗಿರ್ತೀನಿ ಥರ್ಡ್ ಪಾರ್ಟಿ ಜೊತೆ ಅಂತ ಅಂದ್ಕೊಂಡ್ರು ಅದು ಆಗಿಲ್ಲ. ಇಲ್ಲಿ ರೀಕನೆಕ್ಟ್ ಆಗಬೇಕು ಅಂದ್ರೂ ಇಲ್ಲೊಂದು ನ್ಯೂ ಬಿಗಿನಿಂಗ್ ಆಗುತ್ತೆ. ಸೊ ಯಾರೆಲ್ಲ ನಾವು ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಇದ್ದೀರಾ, ಬ್ರೇಕಪ್ ಆಗಿದೆ, ಸೊ ಅವರು ದೂರ ಆಗಿದ್ದಾರೆ ಅಂತ ಅಂದ್ಕೊಳ್ತಾ ಇದ್ದೀರಾ. ಸೊ ಇದು ಬಂದುಬಿಟ್ಟು 1 ಮಂತ್ ಎನರ್ಜೀಸಲ್ಲಿ ಉಂಟು. ಒಂದು ಕಾಲ್ ಮೆಸೇಜಸ್ ಬರ್ಬೋದು, ವೆಯ್ಟ್ ಮಾಡಿ. ಇಲ್ಲಿ ಅವರಿಗೆ ತುಂಬ ಪ್ರೀತಿ ಉಂಟು, ಕೇರ್ ಉಂಟು ನಿಮ್ಮ ಮೇಲೆ. ನಿಮಗೆ ಮತ್ತು ನಿಮ್ಮ ವ್ಯಕ್ತಿಗೆ ತುಂಬ ಮನಸ್ಸಿಗೆ ನೋವಾಗಿದೆ. ಇಲ್ಲಿ ರಾಂಗ್ ಡಿಸಿಷನ್ ತಗೊಂಡಿದ್ದಾರೆ ಅವರು. ಇಲ್ಲಿ ನೀವು ಇಲ್ಲಿ ತುಂಬ ಆಲೋಚನೆ ಮಾಡ್ತೀರಾ, ಏನಕ್ಕೆ ಹಿಂಗಾಯಿತು ನನ್ನ ಲೈಫು. ನಿಮಗೂ ನಿಮ್ಮ ವ್ಯಕ್ತಿ ಅಂದರೆ ತುಂಬ ಇಷ್ಟ, ನೀವಿಬ್ಬರು ಮೇಡ್ ಫಾರ್ ಈಚ್ ಅದರ್, ತುಂಬ ಖುಷಿಯಾಗಿದ್ರ. ಬಟ್ ಪರಿಸ್ಥಿತಿಗಳು, ಸಮಯ, ಸಂದರ್ಭ ಒಂದೇ ರೀತಿ ಇರಲ್ಲ. ಕೆಲವೊಂದು ಲೈಫ್ ಲೆಸನನ್ನು ನಾವು ಕಲಿಬೇಕಿತ್ತು, ಅದೇ ಜೀವನದಲ್ಲಿ ಆಗಿತ್ತು. ಇವಾಗ ನಿಮ್ಮ ಮನಸ್ಸಿಗೆ ತುಂಬ ನೋವಾಗಿದೆ. ಇಲ್ಲಿ ನೀವಿಬ್ಬರು ಒಂದು ಕ್ಷಣ ಕರೆಕ್ಟಾಗಿ ಮಾತನಾಡಿದರೆ, ಆಲೋಚನೆ ಮಾಡಿದರೆ ಎಲ್ಲನೂ ಅಂದರೆ ಸರಿಯಾಗಿ ಇರ್ತಾ ಇತ್ತು. ಬಟ್ ಅದು ಏನಂದರೆ ಕೆಲವರಿಗೆ ಅಲ್ಲಿ ಇದೇ ಹೇಳಿದಲ್ಲ, ಸೊ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ, ವಶೀಕರಣ ಆಗಿರ್ಬೋದು, ಸೊ ಸಂಮೋಹನ ಆಗಿರ್ಬೋದು. ಸೊ ಅದರಿಂದಾಗಿ ಅವರು ಈ ಥರ ಆಯಿತು. ನಿಮ್ಮ ವ್ಯಕ್ತಿ ರಿಟರ್ನ್ ಬರ್ತಾರೆ. ಯಾವುದೇ ಒಂದು ಸಮಸ್ಯೆ ಆಗಿದ್ರು, ಇಶ್ಯೂ ನಡೆದಿದ್ರು, ಥರ್ಡ್ ಪಾರ್ಟಿಯಿಂದ ಏನೇ ಆಗಿದ್ರು, ಸೊ ಖಂಡಿತವಾಗಿಯೂ ನಿಮ್ಮ ಲೈಫಲ್ಲಿ ಅವರು ರಿಟರ್ನ್ ಬರ್ತಾರೆ. ಅವ್ರು ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮನ್ನು ಅವರು ತುಂಬ ಹಚ್ಕೊಂಡಿದ್ರು, ನಿಮ್ಮ ಮೇಲೆ ತುಂಬ ಪ್ರೀತಿ ಉಂಟು. ಬಟ್ ಥರ್ಡ್ ಪಾರ್ಟಿಯ ಮಾತಿಗೆ ತಕ್ಕ ಹಾಗೆ ಇದ್ದಾರೆ ಅವರು. ನಿಮಗೆ ಕೊಟ್ಟ ಪ್ರಾಮಿಸ್ ಇರ್ಬೋದು, ಭಾಷೆ ಇರ್ಬೋದು, ಸೊ ಅದೆಲ್ಲ ಯಾವುದು ನೆನಪಿಲ್ಲ. ಬಟ್ ಇವಾಗ ಸ್ವಲ್ಪ ಸ್ವಲ್ಪನೇ ಅದು ನೆನಪಾಗ್ತಾ ಉಂಟು. ಸೊ ನಾನು ಇವರಿಗೆ ಮಾತು ಕೊಟ್ಟಿದ್ದೆ, ಇವರಿಂದ ದೂರ ಆಗಲ್ಲ, ಸೊ ಇವ್ರ ಜೊತೆ ಲೈಫ್ ಲಾಂಗ್ ಇವರ ಕಷ್ಟ ಸುಖದಲ್ಲಿ ಇರ್ತೇನೆ ಅಂತ. ಸೊ ಏನು ಮಾಡಿದೆ ನಾನು? ಕೊಟ್ಟ ಮಾತಿಗೆ ನಾನು ತಪ್ಪು ಮಾಡಿಬಿಟ್ನಾ, ಮರೆತ್ಬಿಟ್ನಾ, ನಾನೊಬ್ಬ ಮನುಷ್ಯನ? ಸೊ ಆ ಥರ ಅವ್ರಿಗೆ ಫೀಲ್ ಆಗ್ತಾ ಉಂಟು. ಇಲ್ಲೊಂದು ಪಾಸ್ಟ್ ಲೈಫ್ ಕನೆಕ್ಷನ್ ಇರ್ಬೋದು ಅಥವಾ ಸೋಲ್ಮೇಟ್ ಕನೆಕ್ಷನ್ ಇರ್ಬೋದು, ಕೆಲವು ಟ್ವಿನ್ ಫ್ಲೇಮ್ ಕನೆಕ್ಷನಲ್ಲಿ ಇದ್ದೀರಾ. ಪ್ರೀತಿ ಇದ್ದಾಗ ಅಲ್ಲಿ ಸ್ವಲ್ಪ ನೋವು ಕೂಡ ಜಾಸ್ತಿ ಆಗುತ್ತೆ. ನೀವು ಅಂದ್ಕೊಳ್ತಾ ಇದ್ದೀರಾ, ಅಷ್ಟು ಖುಷಿಯಾಗಿದ್ವಿ, ಏನಕ್ಕೆ ಈ ಥರ ಆಗಬೇಕಿತ್ತು ಅಂತ. ಬಟ್ ಇಲ್ಲೊಂದು ಹೊಸ ಬೆಳಕು ಅನ್ನೋದು ಕಾಣಿಸುತ್ತೆ, ಒಂದು ಹೊಸ ಹೋಪ್ ಅನ್ನೋದು. ಸೊ ನಿಮ್ಮ ಎಲ್ಲ ಅಡೆತಡೆಗಳಿರ್ಬೋದು, ಸ್ಟಕ್ ಎನರ್ಜಿ ಇರ್ಬೋದು, ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಎಲ್ಲನೂ ಕ್ಲಿಯರ್ ಆಗುತ್ತೆ. ಇಲ್ಲಿ ನೀವು ಯಾವುದಕ್ಕೂ ತಾಳ್ಮೆಯಿಂದ ಇರಬೇಕಾಗುತ್ತೆ. ಏನೇನು ಆಲೋಚನೆ ಮಾಡ್ಕೊಂಡು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಬೇಡಿ. ಪುನಃ ತಪ್ಪು ಮಾಡೋದು ಸಹಜ, ಬಟ್ ಅದನ್ನು ನಾವು ಕ್ಷಮೆ ಕೊಟ್ಟು ಮುಂದೆ ನಡಿಬೇಕು. ನಮಗೆ ನಾವು ಬಯಸಿದ ವ್ಯಕ್ತಿಯ ಪ್ರೀತಿ ಬೇಕು, ಅವ್ರು ನಮ್ಮ ಲೈಫಲ್ಲಿ ಇರಬೇಕು ಅಂದರೆ ಒಂದು ಚಾನ್ಸ್ ಕೊಡ್ಬೋದು ನೀವು ಅವರು ಲೈಫಲ್ಲಿ ರಿಟರ್ನ್ ಬಂದಾಗ. ಇಲ್ಲಿ ಅವ್ರು ಕೂಡ ಬೇಕಂತ ಆಗಿಲ್ಲ, ಹಾಗಾಗಿ ತಪ್ಪು ನಡೆದಿದೆ. ಬಟ್ ನಿಮ್ಮ ವ್ಯಕ್ತಿ ಬೇಕು ಅಂದರೆ ನೀವು ಇಲ್ಲಿ ಅವರಿಗೆ ಕ್ಷಮೆ ನೀಡಲೇಬೇಕಾಗುತ್ತೆ. ನೀವಂದರೆ ನಿಮ್ಮ ವ್ಯಕ್ತಿ ತುಂಬ ಇಷ್ಟ. ಪ್ರೀತಿ ಇಲ್ಲ ಅಂದರೆ ಯಾರು ಕೂಡ ಸೀಕ್ರೆಟಾಗಿ ವಾಚ್ ಮಾಡಲ್ಲ, ನಿಮ್ಮ ಬಗ್ಗೆ ಕೇರ್ ಮಾಡಲ್ಲ, ದೂರ ಇದ್ರೂ, ಥರ್ಡ್ ಪಾರ್ಟಿ ಜೊತೆ ಇದ್ರೂ. ಇಲ್ಲಿ ನೀವು ಇತ್ತೀಚೆಗೆ ಯಾಕೋ ಸ್ವಲ್ಪ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ದೀರಾ, ಈ ಪ್ರೀತಿ ಬೇಕಾ ನನಗೆ, ಇದರಿಂದ ಏನಾಯಿತು, ಬರೀ ದುಃಖನೇ ಅಂತ. ಬಟ್ ಇಲ್ಲಿ ನೀವು ಹೋಪ್ ಇಟ್ಕೊಳ್ಬಹುದು. ಏನಕ್ಕಂದರೆ ಇವರು ತುಂಬ ಒಳ್ಳೆಯವರು, ಕೆಟ್ಟ ಮನುಷ್ಯ ಅಲ್ಲ. ಸೊ ನಿಮ್ಮ ಬಗ್ಗೆ ತುಂಬ ಕಾಳಜಿ ಪ್ರೀತಿ ತೋರಿದವರು, ನಿಮಗೋಸ್ಕರ ಎಲ್ಲ ಖುಷಿಯನ್ನು ತ್ಯಾಗ ಮಾಡಿದವರು ನಿಮ್ಮ ವ್ಯಕ್ತಿ. ಸೊ ಹಾಗಾಗಿ ನಿಮಗೆ ಒಂದು ಏಂಜಲ್ ಸ್ಥಾನ ಕೊಟ್ಟಿದ್ದಾರೆ, ಕಿಂಗ್ ಸ್ಥಾನ ಕೊಟ್ಟಿದ್ದಾರೆ, ಕ್ವೀನ್ ಸ್ಥಾನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಈ ರಿಲೇಷನ್ಶಿಪ್ಪನ್ನು ಬಿಡೋದು ಬೇಡ. ಸೊ ವೆಯ್ಟ್ ಮಾಡಿ ಅಂತ ಹೇಳ್ತೇನೆ ನಾನು. ಫೈನಲ್ ಆಗಿ ಅವರು ರಿಟರ್ನ್ ಬಂದಾಗ ಅವರನ್ನು ರಿಸೀವ್ ಮಾಡಬೇಕಾ ಬೇಡವಾ, ಸೊ ಈ ರಿಲೇಷನ್ಶಿಪ್ ಕಂಟಿನ್ಯೂ ಮಾಡಬೇಕಾ ಬೇಡವಾ ಅನ್ನೋದು ನಿಮಗೆ ಬಿಟ್ಟದ್ದು. ಸೊ ಮನಸ್ಸಿನಲ್ಲಿ ಆಲೋಚನೆ ಮಾಡಿ, ಒಮ್ಮೆಲೆ ಹರಿಬರಿಯಲ್ಲಿ ಡಿಸಿಷನ್ ತಗೊಳ್ಬೇಡಿ. ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ನೀವು ನನ್ನ ಜೊತೆ ಹೇಳಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ನಿಮ್ಮ ಒಂದು ಬೆಂಬಲ ಇರ್ಬೋದು, ಸಪೋರ್ಟ್ ಇರ್ಬೋದು, ಸೊ ನನಗೆ ದೊರೆತಂತಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.